ನಬಾರ್ಡ್ ಅಂದರೆ National Bank for Agriculture and Rural Development ಅಂತೀವಿ. ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಕೇಂದ್ರ ಸರ್ಕಾರದ ಒಂದು ಲೆಜಿಸ್ಲೇಷನ್ ಮೂಲಕ ನಾವು ಸ್ಥಾಪನೆ ಆಗಿ, ಆವಾಗಿಂದ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಕ್ಷೇತ್ರದಲ್ಲಿ ಬೇರೆ ಬೇರೆ ಯೋಜನೆ ಹಾಕೊಂಡು ಕೆಲಸ ಮಾಡ್ಕೊಂಡು ನಾವು ಬರ್ತೀವಿ. ಅದರಲ್ಲಿ ಒಂದು ಆ, ಯೋಜನೆ ಅಥವಾ ಒಂದು ಕೆಲಸ ಅಂತಂದ್ರೆ ಇದು ಆ, ಕೌಶಲ್ಯ ತರಬೇತಿ ಕೇಂದ್ರ ಕೆಲಸ. ಸೊ ಈ ಒಂದು M E D P program ಅಂತ ಏನಿದೆ, ಇವತ್ತಿನ ಸರ್ಟಿಫಿಕೇಶನ್ ಡಿಸ್ಟ್ರಿಬ್ಯೂಷನ್ ನಡೀತಿದೆ. ಇದೊಂದು ಪ್ರೋಗ್ರಾಮ್ ನಡೆಯಬೇಕಂತಂದ್ರೆ ನಾನು ಒಂದು ಫಿಫ್ಟಿ ಪರ್ಸೆಂಟ್ ಕಾರಣ ಇದ್ದೀನಿ, ಫಿಫ್ಟಿ ಪರ್ಸೆಂಟ್ ರಾಜ್ ಕಮಾಯಿ ಅವರು ಮತ್ತೆ ಅವ್ರ ವೈಫರ್ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಒಂದೂವರೆ ವರ್ಷ ಮುಂಚೆ ನಾನು ಇಲ್ಲಿಗೆ ಪೋಸ್ಟಿಂಗ್ ಬಂದಿದ್ದು. ಆವಾಗಿಂದ starting one of the first N G Os to voluntarily come and introduce themself, ಬಂದು ಕೂತ್ಕೊಂಡ್ಬಿಟ್ಟು ಏನು ಯೋಜನೆ ಇದೆ ನಿಮ್ಮ ಹತ್ರ, ಯಾವ ಥರ ನಾವು ಕೆಲಸ ಮಾಡ್ಬೋದು ಅಂತ ಎಲ್ಲ ಮಾಹಿತಿನ ಪಡ್ಕೊಂಡ್ ಬಂದ್ಬಿಟ್ಟು ಕೆಲಸ ಮಾಡೋಕ್ಕೆ ಮುಂದೆ ಬಂದಿದ್ರು. ಆಲ್ಮೋಸ್ಟ್ ಒಂದು ವರ್ಷ ಆಗಿತ್ತು ನಾವು ಇದು ಪ್ರೋಗ್ರಾಮ್ ಕೊಡೋಕ್ಕೆ. ಆ ಸಮಯದಲ್ಲಿ ಈ ಈ ಒಂದು ತರಬೇತಿನ ಈ ಎನ್ ಜಿ ಒ ಯಾವುದಾದ್ರೂ ಒಂದು ಹೊಸ ಎನ್ ಜಿ ಒಗೆ ನಾವು ಏನಾದರೂ ತರಬೇತಿ ಪ್ರೋಗ್ರಾಮ್ ಕೊಡೋಕೆ ಹೋಗ್ತೀವಿ ಅಂತಂದ್ರೆ ನಮಗೆ ನಮ್ಮ ಪ್ರೊಸೀಜರ್ಸ್ ಅಲ್ಲಿ ಸಾಕಷ್ಟು ಕ್ವಶನ್ಸ್ನ ಕೇಳ್ತಾರೆ. ಸೊ ಜಸ್ಟಿಫಿಕೇಶನ್ ಕೊಡ್ಬೇಕಾದ್ರೆ ನನಗೆ ಈ ಸಂಸ್ಥೆಗೆ ಒಂದು ಪ್ರೋಗ್ರಾಮ್ ಕೊಡೋಕೆ ಏನಕ್ಕೆ ಜಾಸ್ತಿ ಇಷ್ಟ ಆಯಿತು ಅಂತಂದ್ರೆ, ಒಂದು ಅವ್ರಿಗೆ ಆ, ಈ ನೀವು ಇವಾಗ ಎಷ್ಟೊಂದು ಜನರಿಗೆ ಕ್ರೆಡಿಟ್ ಲಿಂಕೇಜ್ ಅಂದ್ರೆ ಸಾಲ ಸೌಲಭ್ಯದ ಬಗ್ಗೆ ನೀವು ವಿಚಾರಿಸ್ತಿದ್ರಿ. ಬಿಸ್ನೆಸ್ ಉದ್ಯಮ ಮಾಡ್ಬೇಕಂದ್ರೆ ಸರ್ ಆಲ್ರೆಡಿ ಹೇಳ್ದಂಗೆ ಸ್ವಂತ ಬಂಡವಾಳ ಹಾಕಿ ಮಾಡೋರು ಮಾಡ್ತಾರೆ, ಬಟ್ ಪ್ರಿಫರ್ಡ್ ಅಂದ್ರೆ ಆ, ಸಾಲ ತಗೊಂಡು ಮಾಡಿದ್ರೆ ಅದು ಜಾಸ್ತಿ ಒಳ್ಳೇದು. ಸೊ ಅದು ಒಂದು ಸಾಲ ಒಂದು ಕ್ರೆಡಿಟ್ ಲಿಂಕೇಜ್ ಅಲ್ಲಿ ಅವರು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದೆ ಅವರಿಗೆ. ಇವಾಗ ಅರಿಟ್ಸ್ ಜೊತೆ ಟೈ ಅಪ್ ಮಾಡಿದ್ದಾರೆ ಅಂತಂದ್ರೆ ಆ, ನಿಮ್ಗೆ ಏನಂತಾರೆ, ಈ ಬ್ಯಾಂಕ್ ಮುಖಾಂತರ ಸಾಲ ಪಡೆಯೋದು ಈಸಿ ಆಗುತ್ತೆ. ಇನ್ನೊಂದು ಗೌರ್ಮೆಂಟ್ ಸ್ಕೀಮ್ ಜೊತೆ convergence. Sir Manjunath sir already ಹೇಳಿದ್ರು, P M E G P ಅಂತ ಯೋಜನೆ ಬಗ್ಗೆ ಹೇಳಿದ್ರು. ಅದು ಬಿಟ್ಟು P M F M E ಅಂತ ಯೋಜನೆ ಇದೆ. ಈ ಯೋಜನೆಗಳಲ್ಲಿ ಕೇಂದ್ರ ಸರ್ಕಾರದಿಂದ ಸಬ್ಸಿಡಿ ಇದೆ. ಒಂದಂತಂದ್ರೆ ಇಲ್ಲಿ ಯಾರು ಸಬ್ಸಿಡಿ ಬಗ್ಗೆ ಮಾತಾಡಿಲ್ಲ. ಎಷ್ಟೊಂದು ತರಬೇತಿ ಕಾರ್ಯಕ್ರಮದಲ್ಲಿ ಹೋದಾಗ ಮೇನ್ ಅವ್ರು ಕೇಳೋದು, ಸರ್ ಸಾಲ ಸಬ್ಸಿಡಿ ಎರಡು ಜೊತೆಗೆ ಕೇಳ್ತಾರೆ. ನೀವು ಜಾಸ್ತಿ ಸಾಲದಲ್ಲಿ ಇಂಟ್ರೆಸ್ಟೆಡ್ ಇದ್ದ ಒಳ್ಳೇದೇ, ಯಾಕಂದ್ರೆ ಸಬ್ಸಿಡಿ ನೋಡ್ಬಿಟ್ಟು ಕೆಲಸ ಮಾಡಿದ್ರೆ ಅದ್ರದ್ದು ಓನ್ ಡಿಸ್ಅಡ್ವಾಂಟೇಜಸ್ ಇದೆ. ಎಷ್ಟೋ ಸರ್ತಿ ಹೆಂಗಾಗುತ್ತೆ ಅಂತಂದ್ರೆ ಜನ ಇವಾಗ ನನ್ನ ನಮ್ಮ ಆಫೀಸಿಗೆ ಬರ್ತಾರೆ, ಬಂದು ಸರ್ ಏನೋ ಪ್ರಾಜೆಕ್ಟ್ ಮಾಡ್ಬೇಕು ಅಂತಾರೆ. ಏನ್ ಮಾಡ್ತೀರಾ ಸರ್? ಸಬ್ಸಿಡಿ ಯಾವ್ದು ಜಾಸ್ತಿ ಇದೆಯಾ ಅದು ಪ್ರಾಜೆಕ್ಟ್ ಮಾಡ್ತೀವಿ. ಸೊ ಕೆಲಸ ಮಾಡೋದಕ್ಕೆ ಸಾಲ ಕೇಳಂಗಿಲ್ಲ, ಯಾವ್ದ್ರಲ್ಲಿ ಹೆಚ್ಚಿಗೆ ಸಬ್ಸಿಡಿ ಸಿಗುತ್ತೋ ಅದಕ್ಕೆ ಅಂತಾರೆ. ಸೊ ಸಬ್ಸಿಡಿನೂ ಇದೆ. ಸಬ್ಸಿಡಿನೂ ಅವರು ನಾನಿವಾಗ ಈ ಆ, ಇವಾಗ ತರಬೇತಿ ಪಡೆದು ತರಬೇತಿ ಸರ್ಟಿಫಿಕೇಟ್ ನೀವು ತಗೊಂಡಿದ್ರೆ ಅಂದ್ರೆ ಅದು ಮೊದಲನೇ ಘಟ್ಟ. ಸೊ ಇದರಲ್ಲಿ ನಿಮಗೆ ಸ್ಕಿಲ್ ಓರಿಯಂಟೇಶನ್ ಸಿಕ್ಕಿದೆ, ಏನು ಇದು ಒಂದು ಕೆಲಸ ಮಾಡೋಕ್ಕೆ ಏನ್ ಸ್ಕಿಲ್ ಬೇಕೋ ಅದು ಸಿಕ್ಕಿದೆ. ನೆಕ್ಸ್ಟ್ ಬರೋಂಥದ್ದು ಅದಕ್ಕಿಂತ ಇಂಪಾರ್ಟೆಂಟ್ ಆಗಿದ್ದು ಏನಂದ್ರೆ, ಎಷ್ಟೋ ಸರ್ತಿ ಏನಾಗುತ್ತೆ, ತರಬೇತಿ ಪಡಿತಾರೆ, ಬಟ್ ಅದನ್ನ ಮುಂದೆ ತಗೊಂಡು ಹೋಗಂಗಿಲ್ಲ, ಆ ತರ ಆಗ್ಬಾರ್ದು. ಸೊ ಅದಕ್ಕೆ ಇವಾಗ ಈ ಪ್ರಾಜೆಕ್ಟ್ ಕಂಪ್ಲೀಟ್ ಆದ್ಮೇಲೆ ಇನ್ನೂ ಒಂದು ವರ್ಷ ತನಕ ಇದು ಪ್ರಾಜೆಕ್ಟ್ ನಮ್ ಆ, ಪ್ರಕಾರ ನಾವು ಮತ್ತೆ ಈ ಎಸ್ ಎನ್ ಗಂಗಾ ಚಾರಿಟೇಬಲ್ ಟ್ರಸ್ಟ್ ಇದೆ ನಮ್ಮ ಮಧ್ಯೆ ಇದು ಇನ್ನೂ ಒಂದು ವರ್ಷ ತನಕ ಇದು ಪ್ರೋಗ್ರಾಮ್ ನಾವು ಕ್ಯಾರಿ ಓವರ್ ಮಾಡ್ಕೊಂಡು ಹೋಗ್ತೀವಿ. ಇದನ್ನ ಹ್ಯಾಂಡ್ ಹೋಲ್ಡಿಂಗ್ ಪೀರಿಯಡ್ ಅಂತ ಅಂತೀವಿ. ಇದರಲ್ಲಿ ಆಗುವಂತ ಕೆಲಸ ಅಂದ್ರೆ ಒಂದು ನಿಮ್ದು ಕ್ರೆಡಿಟ್ ಲಿಂಕೇಜ್ ಅಂದ್ರೆ ಸಾಲ ಕೊಡಿಸೋದು, ಕನ್ವರ್ಜೆನ್ಸ್ ಅಂದ್ರೆ ಇವಾಗ ಸಬ್ಸಿಡಿ ಸ್ಕೀಮ್ ಯಾವ್ದಾದ್ರು ಅವೈಲೇಬಲ್ ಇದ್ರೆ ಅದನ್ನ ಜೋಡಣೆ ಮಾಡೋದು, ಮಾರ್ಕೆಟಿಂಗ್ ಸಪೋರ್ಟ್ ಮಾಡೋದು, ಉದ್ಯಮಶೀಲತೆ ಅಂತ ಹೇಳಿದ್ರು. ಸ್ಕಿಲ್ ಮತ್ತೆ ಉದ್ಯಮಶೀಲತೆ ಬಗ್ಗೆ ಮತ್ತೆ ತುಂಬಾ ಚೆನ್ನಾಗಿ ನಿಮಗೆ ಡಿಫರೆನ್ಸ್ ನ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸ್ಕಿಲ್ ಅಂತಂದ್ರೆ ನಿಮಗೆ ಮಾಡುವಂತ ಕೆಲಸ ಚೆನ್ನಾಗಿ ಹೆಂಗ್ ಮಾಡ್ಬೇಕು ಅಂತ ಕಲಿಯೋದು. ಉದ್ಯಮಶೀಲತೆ ಅಂದ್ರೆ ಒಬ್ಬ ಆಂಟ್ರಪ್ರಿನರ್ ಆಗಿ, ಒಬ್ಬ ಬಿಸ್ನೆಸ್ ಮನ್ ಆಗಿ ನೀವು ಹೆಂಗೆ ನಡ್ಕೋಬೇಕು ಅಂತ. ಈ ಒಂದು ಘಟ್ಟ ಏನಿದೆ, ಇದರಲ್ಲಿ ಸಪೋರ್ಟ್ ಕೊಡೋದಕ್ಕೆ ನಾವು ಒಂದು ವರ್ಷ ತನಕ ಹ್ಯಾಂಡ್ ಹೋಲ್ಡಿಂಗ್ ಪೀರಿಯಡ್ ಅಂತ ಇಟ್ಟಿದ್ದೀವಿ. ಸೊ ಈ ತರಬೇತಿ ನಾವು ಕೊಡೋದಕ್ಕೆ ಮೂಲ ಉದ್ದೇಶ ಅಂದ್ರೆ ಎರಡು. ಒಂದು, ನಿಮ್ಗೆಲ್ಲ ಗೊತ್ತಿರೋಂಗೆ ಆ, ಪ್ರಪಂಚದಲ್ಲೇ ಅತಿ ಜಾಸ್ತಿ ಜನಸಂಖ್ಯೆ ಇರೋ ದೇಶ ನಮ್ದು. ಸೊ ಹತ್ತೊಂಬತ್ ನೂರ ಎಪ್ಪತ್ತರ ತನಕ ನೀವು ನೋಡಿದ್ರೆ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಮೇನ್ ಫೋಕಸ್ ಅವ್ರದ್ದು ಏನಿರ್ತಿತ್ತು, ಫ್ಯಾಕ್ಟರಿ ಕಟ್ಟಿಸ್ತಿದ್ರು, ಕಟ್ಟಿಸ್ಬಿಟ್ಟು ಜನರಿಗೆ ಕೆಲಸ ಕೊಡೋಕೆ ಪ್ರಯತ್ನ ಮಾಡ್ತಿದ್ರು. ಆದ್ರೆ ಹತ್ತೊಂಬತ್ ನೂರ ಎಪ್ಪತ್ತರ ತನಕ ಗೊತ್ತಾಗೋಯ್ತು ನಮ್ಮ ದೇಶದಲ್ಲಿರೋ ಜನಸಂಖ್ಯೆಗೆ ಆ ತರ ಕೆಲಸ ಕೊಡೋದಕ್ಕೆ ಆಗಂಗಿಲ್ಲ. ಅದಕ್ಕೆ ಸರ್ಕಾರ ಇವಾಗ ಏನ್ ಜಾಸ್ತಿ ಫೋಕಸ್ ಮಾಡ್ತಿದ್ದಾರೆ ಅಂದ್ರೆ, ಆ, ಕರಕುಶಲತೆ ಕೊಟ್ಬಿಟ್ಟು ಅವರಾಗವರೇ ಉದ್ಯಮಿಗಳಾಗ್ಲಿ ಅಂತ ಪ್ರಚೋದನೆ ಕೊಡ್ತಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಿದ್ದೀವಿ. D I C, women child development department, ಸಾಕಷ್ಟು ಇವಾಗ ಆಲ್ಮೋಸ್ಟ್ ಎಲ್ಲಾ ಡಿಪಾರ್ಟ್ಮೆಂಟ್ ಕೂಡ ಇಂಥ ತರಬೇತಿನ ಕೊಡ್ಕೊಂಡು ಬಂದಿದ್ದಾರೆ. So Dharmasthala S K D R D P ನೀವೆಲ್ಲ ಕೇಳಿದ್ರ, ವೀರೇಂದ್ರ ಹೆಗ್ಗಡೆ ಅವರು, ಅವ್ರು ಹೇಳೋದೇನಂತಂದ್ರೆ ಬೇರೆಯವರು ಅಂಗಡಿನಲ್ಲಿ ಹೋಗ್ಬಿಟ್ಟು ಲೆಕ್ಕ ಬರೆಯೋನಾಗೋದಕ್ಕಿಂತ ನಾನೇ ಒಂದು ಉದ್ಯಮ ಮಾಡೋದು, ನನ್ನ ಸಲುವಾಗಿ ನಾನು ಲೆಕ್ಕ ಬರ್ಕೋಬೇಕು ಅಂದ್ರೆ ನಾನೇ ನಂದೇನಾದ್ರೂ ಕೆಲಸ ಮಾಡ್ಬೇಕು ಅನ್ನೋದು. ಸೊ ಅದು ಒಂದು ಮೊದಲನೇ ಉದ್ದೇಶ. ಆದ್ರೆ ಎರಡನೇದಂದ್ರೆ ಸ್ವಸಹಾಯ ಸಂಘಗಳು. ನಬಾರ್ಡ್ ಹತ್ತೊಂಬತ್ ನೂರ ತೊಂಬತ್ತು ಅಥವಾ ಅದಕ್ಕಿಂತ ಮುಂಚೆಯಿಂದನೂ ಸ್ವಸಹಾಯ ಸಂಘಗಳ ಜೊತೆ ಕೆಲಸ ಮಾಡ್ಕೊಂಡ್ ಬಂದಿದೆ. ನಾವು ನೋಡಿದ್ದೇನಂತಂದ್ರೆ ಸ್ವಸಹಾಯ ಸಂಘ ಆ, ಸ್ಥಾಪನೆ ಮಾಡೋದಕ್ಕೆ ಮೊದಲನೇ ಉದ್ದೇಶ ಏನಂತಂದ್ರೆ ಮಹಿಳೆಯರಿಗೆ ಆರ್ಥಿಕವಾಗಿ ಎಜುಕೇಟ್ ಮಾಡೋದು. ಅಂದ್ರೆ ಮೊದಲು ಹತ್ತೊಂಬತ್ತು ನೂರ ತೊಂಬತ್ತು ಇಲ್ಲ ಎರಡ್ ಸಾವಿರದ ಹತ್ರ ನೋಡಿದ್ರೆ ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ ಮಹಿಳೆಯರಿಗೆ ಜಾಸ್ತಿ ಜಾಸ್ತಿ ಬ್ಯಾಂಕ್ ಅಕೌಂಟ್ ಇರ್ತಿರ್ಲಿಲ್ಲ, ಹೆಂಗೆ ಬ್ಯಾಂಕ್ ಜೊತೆ ವ್ಯವಹಾರ ಮಾಡ್ಬೇಕು ಗೊತ್ತಿರ್ಲಿಲ್ಲ, ನೀವು ಬ್ಯಾಂಕ್ ಹತ್ರ ಸಾಲ ಕೇಳಕ್ ಹೋದ್ರೆ ಯಾರು ಸಾಲನೂ ಕೊಡ್ತಿರ್ಲಿಲ್ಲ, ಯಾಕಂತಂದ್ರೆ ವಾಪಸ್ ನೀವು ಕೊಡ್ತೀರಾ ಅಂತ ಅವರಿಗೆ ಅನಿಸ್ತಿರ್ಲಿಲ್ಲ. ಸೊ ಆ ನಿಟ್ಟಿನಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ನಾವು ಜಾಸ್ತಿ ಏನ್ ಫೋಕಸ್ ಮಾಡಿದ್ವಿ ಅಂತಂದ್ರೆ ಸ್ವಸಹಾಯ ಸಂಘ ಗುಂಪುಗಳಿಗೆ ಬ್ಯಾಂಕ್ ನಿಂದ ಸಾಲ ಜೋಡಣೆ ಮಾಡ್ಕೊಡೋದು. ಅದಕ್ಕೆ ನಬಾರ್ಡ್ ಮತ್ತೆ ಆ, ಈ ಮೈರಾಡ್ ಅನ್ನೋ ಸಂಸ್ಥೆ ಎಚ್ ಡಿ ಕೋಟೆ ಮೇಲೆ ನಾವು ಒಂದು ಐದ್ನೂರು ಸಂಘಗಳನ್ನ ಒಂದು ಪೈಲಟ್ ಬೇಸಿಸ್ ಅಲ್ಲಿ ತಗೊಂಡ್ಬಿಟ್ಟು ಸಾಲ ಅವರು ಯಾವ ತರ ಪಡೆದು ಮರುಪಾವತಿ ಮಾಡ್ತಾರೆ ಅನ್ನೋದು ಒಂದು ಪ್ರೂಫ್ ತರ ಕೊಟ್ವಿ. ಅದಾದ್ಮೇಲೆ ಇವಾಗ ನಾನು ಮೈಸೂರದೇ ಒಂದು ಸಿಚುವೇಶನ್ ಹೇಳ್ಬೇಕಂದ್ರೆ ಮೈಸೂರಲ್ಲಿ ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತೈದು ಸಾವಿರಕ್ಕಿಂತ ಜಾಸ್ತಿ ಸ್ವಸಹಾಯ ಸಂಘಗಳು ಬ್ಯಾಂಕಿಂದ ಸಾಲ ಪಡೆದಿದ್ದಾರೆ. ಎರಡು ಎರಡೂವರೆ ಸಾವಿರ ಕೋಟಿಗಿಂತ ಜಾಸ್ತಿ ಅಮೌಂಟ್ ಇದೆ. ಅದು ನಮ್ಮ ದೇಶದ ಮಟ್ಟದಲ್ಲಿ ಹೇಳ್ಬೇಕಂದ್ರೆ ಒಂದ್ ಕೋಟಿ ಹದಿನಾರು ಲಕ್ಷ ಸ್ವಸಹಾಯ ಸಂಘಗಳು ಬ್ಯಾಂಕಿಂದ ಸಾಲ ಪಡೆದಿದ್ದಾರೆ. ಆ, ಸುಮಾರು ಒಂದೂವರೆ ಲಕ್ಷ ಕೋಟಿಗಿಂತ ಜಾಸ್ತಿ ಅವ್ರ ಸಾಲ ಇದೆ. ಅವ್ರು ಬ್ಯಾಂಕಲ್ಲಿ ಸೇವ್ ಮಾಡಿರೋದ್ರಿಂದ ಐವತ್ತು ಸಾವಿರ ಕೋಟಿಗಿಂತ ಜಾಸ್ತಿ ಮೊತ್ತ ಇದೆ. ಸೊ ಆದ್ರೆ ಈ ಒಂದು ಇದರಲ್ಲಿ ಏನ್ ಅನಿಸ್ತಿದೆ ಅಂತಂದ್ರೆ ಹೆಚ್ಚಾನೆಚ್ಚು ಸಾಲ ಇವಾಗ ಎಷ್ಟೊಂದು ಜನ ನಿಮ್ಮ ಹತ್ರನೂ ಇರ್ತೀರ, ಮಂಗಳವಾರ ಸಂಘ, ಸೋಮವಾರ ಸಂಘ, ಬುಧವಾರ ಸಂಘ, ಐದಾರು ಕಡೆ ಸಾಲ ಪಡೆದಿದ್ದೀರಾ, ಸಾಲ ಕಟ್ತಿದ್ದೀರಾ, ಅದು ಎಷ್ಟು ಕಷ್ಟ ಅಂತ ನಿಮ್ಗೆ ಗೊತ್ತು. ಅಂದ್ರೆ ಸಾಲ ಇವಾಗ ಆ, ಈ ಮೈಕ್ರೋ ಫೈನಾನ್ಸ್ ಥ್ರೂ ನಿಮ್ಗೆ ಈಸಿಯಾಗಿ ಸಿಗ್ತದೆ, ಕಟ್ಟೋದು ಕಷ್ಟ. ಯಾಕಂದ್ರೆ ಹೆಚ್ಚೊಂದು ಸಮಯದಲ್ಲಿ ನಾವೇನ್ ಮಾಡ್ತೀವಿ, ಸ್ವಂತ ಬಳಕೆಗೆ, ಮನೆ ಬಳಕೆಗೆ, ಮದುವೆನೋ ಆಗ್ಲಿ ಏನೋ ಫಂಕ್ಷನ್ಗಾಗ್ಲಿ ಬಳಸ್ಕೊತೀವಿ. ಸೊ ಇದು ಒಂದು ಲೋನ್ ಪ್ರೊಡಕ್ಟಿವ್ ಆಗಿ ಯೂಸ್ ಆಗ್ತಿಲ್ಲ ಅನ್ನೋ ಉದ್ದೇಶದಿಂದ ಅದು ಒನ್ ಆಫ್ the reason. ಅಂದ್ರೆ ಒಂದು ಆ, ಜನರಿಗೆ ಸ್ವಸಹಾಯ ಆ, ಸ್ವ ಉದ್ಯಮ ಶುರು ಮಾಡ್ಬೇಕಂತ. ಇನ್ನೊಂದು, ಎಸ್ ಎಚ್ ಜಿ ಗುಂಪುಗಳು ಸಾಲ ಪಡೆದು ಸ್ವಂತ ಬಳಕೆ ಮಾಡ್ಕೊಳ್ಳೋದ್ ಬದಲಿ ಸಾಲ ತಗೊಂಡ್ಬಿಟ್ಟು ಯಾವ್ದಾದ್ರು ಒಂದು ಉದ್ಯಮನ ಶುರು ಮಾಡಲಿ. ಇದೆರಡು ದೃಷ್ಟಿಕೋನದಿಂದ ಇದೊಂದು ಪ್ರೋಗ್ರಾಮ್ನ ನಾವು ಸ್ಟಾರ್ಟ್ ಮಾಡಿದೀವಿ. ಬರೋ ಒಂದು ವರ್ಷದಲ್ಲಿ ಇವಾಗ ನಾನು ಆಲ್ರೆಡಿ ಹೇಳ್ದಂಗೆ ಇವಾಗ ನಿಮ್ಗೆ ಆಲ್ರೆಡಿ ಸ್ಕಿಲ್ ಕೊಟ್ಟಾಗಿದೆ, ಖುಷಿ ಆಗುತ್ತೆ ತುಂಬಾ. ಯಾಕಂದ್ರೆ ನಿಮ್ಮಲ್ಲಿ ಹಲವಾರು ಜನ ಆ, ಏನಂತಾರೆ ಆಲ್ರೆಡಿ ಅಕ್ಕಪಕ್ಕ ಮನೆಯವರಿಂದ ಆರ್ಡರ್ ತಗೊಂಡ್ ಮಾಡೋಕ್ಕೂ ಶುರು ಮಾಡಿದ್ರ. ಯೂಟ್ಯೂಬಲ್ಲೂ ನೀವು ಏನಂತಾರೆ ನಿಮ್ದು ಸೋಷಿಯಲ್ ಮೀಡಿಯಾನು ನೀವು ಬಳಸ್ಕೊತಿದ್ರ. ಅದಕ್ಕೆ ಏನಾದರೂ ಸೋಷಿಯಲ್ ಮೀಡಿಯಾ ಬಳಕೆಗೆ ಸಪ್ರೇಟ್ ಏನಾದರೂ ತರಬೇತಿ ಬೇಕಾದ್ರೆ ಅದನ್ನು ನಾವು ನೋಡ್ಬೋದು.
ಓಕೆ.
ಆ, ಆಮೇಲೆ ಒಬ್ರು ಹೇಳಿದ್ರಿ, ಆ, ರಾಜೇಶ್ವರಿ ಅವ್ರು ಹೇಳಿದ್ರು, ನಾವು ಸ್ವಾವಲಂಬಿ ಆಗಕ್ಕೆ ನಮ್ಗೊಂದು ಅವಕಾಶ ಸಿಕ್ಕಿದೆ ಅಂತ. ನಮ್ದು ಉದ್ದೇಶ ಅದೇ. ಯಾಕಂದ್ರೆ ಆ, ಈ ತರಬೇತಿ ಒಂದ್ಸರ್ತಿ ನಮ್ಗೆ ಏನಾದರೂ ಸಕ್ಸಸ್ ಆದ್ರೆ ಇದರಲ್ಲಿ ಜಾಸ್ತಿ ಜಾಸ್ತಿ ಜನ ಇವಾಗ ಬರೋ ಒಂದು ವರ್ಷ ಅಲ್ಲ, ಅದಕ್ಕಿಂತ ಮುಂಚೆನೆ ಹೆಚ್ಚಾನೆಚ್ಚು ಜನ ಇಲ್ಲ ಸ್ವಂತ ಬಂಡವಾಳದಿಂದ ಮಾಡಿ ಇಲ್ಲ ಸಾಲದಿಂದ ಮಾಡಿ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಂಡು ಏನಾದರೂ ಕೆಲಸ ಮಾಡಿದ್ರೆ ಮುಂದೆ ನಮಗೆ ಇಂಥ ಹಲವಾರು ಪ್ರೋಗ್ರಾಮ್ ತರೋದಕ್ಕೂ ಈಸಿ ಆಗುತ್ತೆ. ಆ, ಆಮೇಲೆ ಇವರು ಚೆನ್ನಾಗಿ ಮಾಡಿದಾರೆ ಅಂತ ಹೇಳಿ ಇವರಿಗೆ ಇನ್ನೂ ಹ- ಸಾಕಷ್ಟು ಪ್ರೋಗ್ರಾಮ್ ಕೊಡೋಕ್ಕೂ ನಮ್ಗಾಗುತ್ತೆ. ಒಂದು, ನೀವು ನಿಮ್ಮ ಜೀವನ ಸುಧಾರಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ನೀವು ಕಷ್ಟಪಡಿ. ಇನ್ನೊಂದು, ಇದೊಂದು ಸಕ್ಸಸ್ ಆದ್ರೆ ಬೇರೆಯವರಿಗೂ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ನೀವೆಲ್ಲ ಮುಂದೆ ಬರಬೇಕು ಅಂತ ನಾನು ಕೇಳ್ಕೊತೀನಿ. ಇದರಲ್ಲಿ ನೀವು ಕೇ ಕೇಳಿರೋದೇನ್ ಸಮಸ್ಯೆ ಇದೆಯೋ, ಇವಾಗ ಇಲ್ಲಿಗೆ ಇದು ಮುಗ್ದಿಲ್ಲ. ನಾನು ಹೇಳ್ದಂಗೆ ಇನ್ನೂ ಒಂದು ವರ್ಷ ತನಕ ಹ್ಯಾಂಡ್ ಹೋಲ್ಡಿಂಗ್ ಪೀರಿಯಡ್ ಅಂತ ಇದೆ. ಅದು ಯಾವುದೇ ಸಮಸ್ಯೆ ಬರಲಿ, ಅದರಲ್ಲಿ ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ನಾವೆಲ್ಲ ಸಹಕಾರ ಮಾಡೋಕ್ಕೆ ರೆಡಿ ಆಗಿದ್ದೀವಿ. ಡಿ ಐ ಸಿ ಅವರಂತೂ ಇವಾಗ ಜೆ ಡಿ ಅವರು ಹೇಳಿದ್ದಾರೆ, ಏನಂತಾರೆ P M E G ಪಿನಲ್ಲಿ ಯಾರ್ಯಾರು ಬರ್ತೀರಾ, ಎಲಿಜಿಬಲ್ ಇದ್ರೆ ಅವರಿಗೆ ಸಬ್ಸಿಡಿನೂ ಕೊಡೋಕೆ ರೆಡಿ ಇದ್ದಾರೆ. ಸೊ ಈ ಅವಕಾಶನ ಬಳಕೊಂಡ್ಬಿಟ್ಟು ಇದೊಂದು ಪ್ರೋಗ್ರಾಮ್ನ ಸಕ್ಸಸ್ಫುಲ್ ಆಗಿ ಮಾಡಿ.